ನಮಸ್ಕಾರ ವೀಕ್ಷಕರೇ, ಸ್ನೇಹಿತರೆ, ನಾನು ನಮ್ಮ ಜೀವನದಲ್ಲಿ ನಡೆದ ಒಂದು ಘಟನೆಗಳನ್ನ ನಿಮ್ಮಲ್ಲಿ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅವು ತುಂಬ ಕಾಮಿಡಿಯಾಗಿರ್ತವೆ. ನಾವು ಹಳ್ಳೀಲಿ ಒಂದೇ ಮನೆಯವರಿದ್ದಂಗೆ ಇರ್ತೇವೆ. ಹಾಗಿರ್ಬೇಕಾದ್ರೆ ಒಂದಿನ ಏನಾಯಿತು, ಅಕ್ಕಪಕ್ಕದ ಮನೆಯವರಲ್ಲಿ ಹೊಂದಾಣಿಕೆ ಇದ್ದೇ ಇರುತ್ತೆ. ಪಕ್ಕದ ಮನೆಯಲ್ಲಿ ಹೇಳಿದರು, ನಮ್ಮ ಮನೇಲಿ ನಾಳೆ ಒಂದು ಫಂಕ್ಷನ್ ಇದೆ, ನಿಮ್ಮ ಮನೆಗೆ ಏನು ಮಾಡಬೇಡ್ರಿ ಅನ್ನೋಕೆ ಹೆಂಗೆ ಹೇಳ್ತಾರೆ, ಆಂಟಿ ನಿಮ್ಮ ಮನೇಲಿ ನಾಳೆ ಒಲೆ ಹಚ್ಚಬೇಡ್ರಿ ಆಂಟಿ, ನಮ್ಮ ಮನೆ ಫಂಕ್ಷನ್ ಇದೆ, ಎಲ್ಲರೂ ನಮ್ಮ ಮನೆಯಲ್ಲೇ ಊಟ ಮಾಡಬೇಕು ಅಂತ ಹೇಳಿದರು. ಸರಿ ಬಿಡು ಅಂತ ನಾವು ಸುಮ್ಮನೆ ಆದ್ವಿ. ತಿರುಗಿ ದಿವಸ ಫಂಕ್ಷನ್ ಬಂತು, ಬೀಗರು ಬಿಜ್ಜರು ಎಲ್ಲರೂ ಬಂದರು. ಅವ್ರು ಬೀಗರು ಬಿಜ್ಜರು ಆದಮೇಲೆ ಎಲ್ಲ ಕರೀತಾರಂತ ನಾವು ಸುಮ್ಮನಾದ್ವಿ. ಆದರೆ ಕರೀಲೇ ಇಲ್ಲ. ಹನ್ನೆರಡಾತು, ಒಂದಾತು, ಎರಡು ಗಂಟೆ ಆಯ್ತು, ಹ್ಞೂ ಹ್ಞೂ ಕರೀಲೇ ಇಲ್ಲ. ರಾತ್ರಿಗಾರ ಕರಿಬೋದೇನೋ ಅಂತಂದು ನಾವು ಹೊರಟು ಸುಮ್ಮನೆ ಅಡುಗೆನೂ ಮಾಡದೆ ಸುಮ್ಮನೆ ಕೂತ್ಕೊಂಡ್ವಿ. ರಾತ್ರಿ ಹತ್ತು ಗಂಟೆ ಆದರೂ ಕರೀಲಿಲ್ಲ. ಅವರು ಅವ್ರವ್ರ ಫಂಕ್ಷನಿಗೆ ಬಿಜಿ ಆಗಿಬಿಟ್ಟಿದ್ದಾರೆ. ನಾವು ರಾತ್ರಿಗೆ ನಾವು ಅಡುಗೆ ಮಾಡಿ ಊಟ ಮಾಡಿ ಮಕ್ಕಳೊತ್ತಿಗೆ ಹನ್ನೆರಡು. ನಿಜಾನೇ.